ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಮನೆ ಕಳ್ಳತನ ಆರೋಪಿ ಬಂಧನ. Dandeli ನಗರದಲ್ಲಿ ಮನೆಯ ಕಿಟಕಿ ಮುರಿದು ಕಳ್ಳತನ ಮಾಡಿದ ಆರೋಪಿಯನ್ನು ಗುರುವಾರ ನಗರ ಠಾಣೆಯ ಪೊಲೀಸರು ಬಂಧಿಸಿ ಕಳ್ಳತನದ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ನಗರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಮಾರ್ಚ್ 30ರಂದು ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಮನೆಯ ಹಿಂದಿನ ಕಿಟಕಿಯ ಜಾಲರಿ ಮುರಿದು ಒಳನುಗ್ಗಿ ಕಳ್ಳರು ಮನೆಯಲ್ಲಿ ಬೆಲೆ ಬಾಳುವ ವಸ್ತುಗಳನ್ನು ಕದ್ದ ಬಗ್ಗೆ ಪ್ರಕರಣ ದಾಖಲಾಗಿತ್ತು. ನಗರ ಠಾಣೆಯ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದು, ಕಳ್ಳತನ ಆಪಾದಿತ ಆಶ್ರಯ ಕಾಲೋನಿ ಗಾಂಧಿನಗರ ಶ್ರೀಕಾಂತ್ ಸೀತಾರಾಮ್ ಗುಡೆ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆಪಾದಿತನಿಂದ ಕಳ್ಳತನವಾದ 16,000 ಮೌಲ್ಯದ ರೆಡ್ಮಿ ಕಂಪನಿಯ ಮೊಬೈಲ್ ಹಾಗೂ 60,000 ಮೌಲ್ಯದ 15 ಗ್ರಾಂ ತೂಕದ ಬಂಗಾರ, 2,000 ರೂಪಾಯಿ ಮೌಲ್ಯದ 30 ಗ್ರಾಂ ತೂಕದ ಬೆಳ್ಳಿ ಬ್ರಾಸ್ಲೆಟ್, ಒಟ್ಟು ಮೌಲ್ಯ 78,000 ಬೆಲೆ ಬಾಳುವ ವಸ್ತುಗಳು ವಶಪಡಿಸಿಕೊಂಡು ಮುಂದಿನ ತನಿಖೆ ಕೈಗೊಂಡಿದ್ದಾರೆ. Dandeli ಉಪ ವಿಭಾಗದ ಡಿವೈಎಸ್ಪಿ ಶಿವಾನಂದ್ ಮದರಖಂಡಿ, ಸಿಪಿಐ ಭೀಮಣ್ಣ ಸೂರಿ ಅವರ ನೇತೃತ್ವದಲ್ಲಿ ಪಿಎಸ್ಐಗಳಾದ ಐಆರ್ ಗಡ್ಡೇಕರ್ ಮತ್ತು ರವೀಂದ್ರ ಬಿರಾದರ್, ಎಎಸ್ಐ ನಾರಾಯಣ್ ರಾಠೋಡ್, ಸಿಪಿಸಿಗಳಾದ ಜಯನಗೌಡ ಪಾಟೀಲ್, ಸುನಿಲ್ ಲುಗಾಡೆ, ವೆಂಕಟೇಶ್ ಮುನ್ನೂರ್, ಕೃಷ್ಣಪ್ಪ ಬೆಳವರಿ, ಮಾಂತೇಶ್ ಜಮನಗೌಡ ಕಾರ್ಯಾಚರಣೆಯಲ್ಲಿ ಇದ್ದರು. ನದಿಯಲ್ಲಿ ಮುಳುಗಿ ಓರ್ವ ಬಾಲಕ ಹಾಗೂ ಮಹಿಳೆ ಸಾವು. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಗ್ರಾಮೀಣ ಪೊಲೀಸ್ ಠಾಣೆಯ ವ್ಯಾಪ್ತಿಯ ಕಡವಿನಕಟ್ಟೆ ಹೊಳೆಯಲ್ಲಿ ಮುಳುಗಿ ಇಬ್ಬರು ಸಾವನ್ನಪ್ಪಿರುವ ಘಟನೆ ಶುಕ್ರವಾರ ಸಂಜೆ 4 ಗಂಟೆಗೆ ನಡೆದಿದೆ. ಮೃತರನ್ನು ಪುರಸಭೆಯ ಕಾರು ಚಾಲಕ ಶಂಕರ್ ನಾಯಕ್ ಅವರ ಪತ್ನಿ ಪಾರ್ವತಿ ನಾಯಕ್, ವಯಸ್ಸು 39 ಹಾಗೂ ಸರ್ಕಾರಿ ಐಟಿಐ ಕಾಲೇಜಿನಲ್ಲಿ ಮೊದಲ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿರುವ ಸೂರಜ್ ಪಾಂಡು ನಾಯಕ್, ವಯಸ್ಸು 17 ಎಂದು ಗುರುತಿಸಲಾಗಿದೆ. ಐದರು ಮಂದಿ ಸ್ನೇಹಿತರು ಬಿಸಿಲಿನ ತಾಪವನ್ನು ತಣಿಸಲು ಕಡವಿನಕಟ್ಟೆ ನದಿಯ ಹಿನ್ನೀರಿನಲ್ಲಿ ಈಜಲು ತೆರಳಿದ್ದರು ಎಂದು ತಿಳಿದು ಬಂದಿದೆ. ಇವರಲ್ಲಿ ಸೂರಜ್ ನೀರಿನ ಸೆಳೆತಕ್ಕೆ ಒಳಗಾಗಿ ಮುಳುಗಲು ಆರಂಭಿಸಿದ್ದಾನೆ. ಇದನ್ನು ಕಂಡು ಅಲ್ಲಿಯೇ ಇದ್ದ ಪಾರ್ವತಿ ಮುಳುಗುತ್ತಿರುವ ಸೂರಜ್ ನನ್ನು ರಕ್ಷಿಸಲು ಹೋಗಿ ಅವರು ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾರೆ. ಮೂವರು ಬಾಲಕರು, ಓರ್ವ ಮಹಿಳೆ ಹಾಗೂ ಮೂರು ಬಾಲಕಿಯರು ಸೇರಿದಂತೆ ಒಟ್ಟು 7 ಮಂದಿ ಹೊಳೆಗೆ ಹೋಗಿದ್ದರು ಎನ್ನಲಾಗಿದೆ.
ಸುದ್ದಿ ತಿಳಿಯುತ್ತಿದ್ದಂತೆ ನೂರಾರು ಮಂದಿ ಸರ್ಕಾರಿ ಆಸ್ಪತ್ರೆಯ ಶವಗಾರದ ಮುಂದೆ ಜಮಾಯಿಸಿದ್ದು, ಮೃತ ಕುಟುಂಬದ ಸದಸ್ಯರಲ್ಲಿ ಆಕ್ರಂದನ ಮುಗಿದು ಮುಟ್ಟಿದೆ. ಘಟನೆ ಕುರಿತಂತೆ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಏಪ್ರಿಲ್ 21ರಂದು ಸೂಡುಗದ್ದೆಯ ಬಳಿಯ ಹಡಿನಮುಳ್ಳಿ ಹಿತ್ಲು ಸಮುದ್ರದಲ್ಲಿ ಇಬ್ಬರು, ಮೇ 5ರಂದು ಮುರುಡೇಶ್ವರ ಸಮುದ್ರದಲ್ಲಿ ಮುಳುಗಿ ಇಬ್ಬರು ಸಾವನ್ನಪ್ಪಿದರು. ಪಾರ್ವತಿ ಹಾಗೂ ಸೂರಜ್ ಸೇರಿದಂತೆ ಕಳೆದ 30 ದಿನಗಳಲ್ಲಿ ಇದು ಮೂರನೆಯ ಘಟನೆಯಾಗಿದ್ದು, ಇಲ್ಲಿಯ ತನಕ ಒಟ್ಟು 6 ಜನ ನೀರಿನಲ್ಲಿ ಮುಳುಗಿ ತಮ್ಮ ಪ್ರಾಣ ಕಳೆದುಕೊಂಡಂತಾಗಿದೆ. ಈ ವರದಿ ನೋಡಿ.
ಎಂತ ಅಲ್ಲ, ಅಲ್ಲಿ ಅವ್ರ ಗಾಡಿ ಈ ಯಾರ ಮಂಚ ತನುಷ್ ಈಗ. ಹ್ಞೂ, ಏನು ಹೊಳೆ ಸ್ನಾನಕ್ಕೆ ಹೋದದ್ದು.
ಏನಾಯ್ತು ಸ್ವಲ್ಪ ಹೇಳಿ. ಎಷ್ಟು ಜನ ಆಯಿತು?
ಅವರು ಒಂದು 8 7 ಜನ ಇದ್ರು.
7 ಜನ ಆಯಿತು.
ಹಾಂ,
ಏನದು ಅದರಲ್ಲಿ ಏನದು?
ಅದು ಹುಡುಗ ಎಲ್ಲ ಸ್ನಾನ ಮಾಡ್ತಿರುವಾಗ ಒಬ್ಬ ಹುಡುಗ ನೀರಲ್ಲೇ ಹೋದಂತೇಳಿ ಇವಳು ನಮ್ಮ ಹೆಂಡತಿ ಹಿಡೀಲಿಕ್ಕೆ ಹೋದ್ಲು.
ಇಲ್ಲೇ ಹೋದೆ. ಹ್ಞೂ ಹ್ಞೂ.
ಹಾಂ, ಅವಳು ಇದಾದ್ಲು, ಹುಡುಗನೂ ಇದಾದ.
ಅದು ಹುಡುಗ ಅದು.
ಹುಡುಗ ಈಗ ತಗೊಂಡು ಬಂದಿದೆ ಅಂತ ಹೇಳ್ತಾರೆ, ಗೊತ್ತಿಲ್ಲ ಸರಿಯಾಗಿ.
ಹಾಂ ಹಾಂ.
ಹುಡುಗನ ಹಿಡಿಲಿಕ್ಕೆ ಹೋದದ್ದು. ಇದು ಇವ್ನು ನೋಡುವಾಗ ವ್ಯಾನ್ ನಿಂತ್ಕೊಂಡವ್ರಂತವ್ರು, ನಾನು ಕೂತ್ಕೊಂಡಿತ್ತಂತೆ ಇವ್ರು ಸ್ನಾನ ಮಾಡುವಾಗ.
Softech Montessori pre school Dandeli ಯ ಪ್ರಪ್ರಥಮ ಮಾಂಟೆಸರಿ ಮಾದರಿಯ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ 2024-25ನೇ ಸಾಲಿನ pre nursery, nursery, LKG, UKG ತರಗತಿಗಳ ಪ್ರವೇಶ ಪ್ರಾರಂಭವಾಗಿದೆ. ಮಕ್ಕಳ ಪೂರ್ಣ ವಿಕಾಸಕ್ಕೆ ಅನುಗುಣವಾಗಿ ವಿವಿಧ ಕ್ರಿಯಾ ಚಟುವಟಿಕೆಗಳ ಮೂಲಕ ನುರಿತ ಹಾಗೂ ಅನುಭವಿ ಶಿಕ್ಷಕಿಯರಿಂದ ಶಿಕ್ಷಣ ನೀಡಲಾಗುತ್ತದೆ. ಸಾಫ್ಟೆಕ್ ಮಾಂಟೆಸರಿ ಪ್ರೀ ಸ್ಕೂಲ್ನಲ್ಲಿ ಉತ್ತಮ ಶಾಲಾ ವಾತಾವರಣವಿದ್ದು, indoor, outdoor activities, sports, culture activities, tab ಮತ್ತು ಇ ಬುಕ್ ಲರ್ನಿಂಗ್ ವ್ಯವಸ್ಥೆ ಇರುತ್ತದೆ. ಪಾಲಕರಿಗಾಗಿ school mobile app, live CC camera ಸೌಲಭ್ಯವಿರುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಶಿಕ್ಷಣ ಹಾಗೂ ಶಾರೀರಿಕ ಬೆಳವಣಿಗೆಗಾಗಿ ಮತ್ತು ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಸಾಫ್ಟೆಕ್ ಶಿಕ್ಷಣ ಸಂಸ್ಥೆಯ Softech Montessori pre school, CITU union building, Bamboo gate ಹತ್ತಿರ, ಬರ್ಚಿ ರಸ್ತೆ, Dandeli. ಮೊಬೈಲ್ ಸಂಖ್ಯೆ 9845062091, 8277674722, 08284200 622.